ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಆದರೆ ಇವತ್ತು ಮನೆಯೆಲ್ಲ ತೊಳಿತಾ ಇದ್ದೀವಿ. ಡೈಲಿ ಒರೆಸ್ಕೋತೀನಿ ಮನೇನ, ಆದರೆ ಇವತ್ತು ಸ್ವಲ್ಪ ನೀರು ಹಾಕ್ಕೊಂಡೇ ತೊಳಿತಾ ಇದ್ದೀನಿ. ವಸ್ತುಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಮಕ್ಕಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ. ಒಂದು ಕಡೆ ಇರೋ ವಸ್ತುಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಂಡ್ಸ್, ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆ ದೇವರು, ಕುಲದೇವರು ಶ್ರೀ ಕಾಳೇಶ್ವರ ಅಂತ. ಇದು ಎತ್ತಂಬಾಡಿ ಅಲ್ಗೂರು ಪಕ್ಕ ಇರೋದು. ಮನೆ ದೇವರ ಪೂಜೆ ಇರೋದ್ರಿಂದ ನಾನಿಲ್ಲಿ ಬಂದು ಇವತ್ತು ಪೂಜೆ ಮಾಡಿಸಿ ತೀರ್ಥ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಮಾರ್ಚ್ ತಿಂಗಳಲ್ಲಿ ದೊಡ್ಡ ಜಾತ್ರೆನೂ ಕೂಡ ಆಗುತ್ತೆ ಇಲ್ಲಿ. ಇಲ್ಲಿ ಪ್ರಸಾದನೂ ಕೂಡ ಕೇಳ್ತಾರೆ. ಇಲ್ಲೊಬ್ಬರು ತಾಯಿ ಪ್ರಸಾದ ಕೇಳ್ತಾ ಇದ್ದಾರೆ, ನೋಡಿ ಹೇಗೆ ಕೇಳ್ತಾರೆ ಅಂತ.
ಯಾಕೆ ಅಲ್ಲೆಲ್ಲ ಬಂದ್ಕೊಂಡು ನಾನೇನು ಬರ್ಬೇಕು ಅನ್ಕೊಂಡಿದ್ದೀನಿ. ಯಾಕೆ ಅಲ್ಲೆಲ್ಲ ಬಂದ್ಕೊಂಡು ನಾನೇನು ಬರ್ಬೇಕು ಅನ್ಕೊಂಡಿದ್ದೀನಿ.
ಮನೆ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊರು ಮಾರಮ್ಮನ ದೇವಸ್ಥಾನ ಪಕ್ಕದಲ್ಲೇ ಇದೆ, ಅಲ್ಲೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆ ದೇವರು ಪೂಜೆ ಮುಗಿದ್ಮೇಲೆ ನಾವು ಮಾರಮ್ಮನಿಗೆ ಪೂಜೆ ಮಾಡಿಸೋದು. ತಾಯಿ ದರ್ಶನ ಮಾಡ್ಕೊಂಡು ಇವಾಗ ನಂದಿಗೂ ಕೂಡ ಕೈ ಮುಗಿ ಕರ್ಪೂರ ಹಚ್ಚಿರ್ತೀವಿ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇದು ಶನಿವಾರದ ಲಾಗ್ ಆಗಿರುತ್ತೆ. ಬೆಳಗ್ಗೆನೆದ್ದು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿ ಬಿಟ್ಕೊಂಡಿದ್ದೀನಿ. ಇವಾಗ ನಾನು ಬೆಳಿಗ್ಗೆನೇ ನಮ್ಮ ಮನೇಲಿ ನೀರು ಕಾಯಿಸಿ ಇಟ್ಕೊಬಿಡ್ತೀನಿ. ನಮ್ಮ ಮನೇಲಿ ಯಾವಾಗಲೂ ಎಲ್ಲರೂ ಕೂಡ ಬಿಸಿನೀರೇ ಕುಡಿಯೋದು, ತಣ್ಣೀರು ಯಾರೂ ಕೂಡ ಕುಡಿಯೋಲ್ಲ. ಅದಕ್ಕೋಸ್ಕರ ಎದ್ದ ತಕ್ಷಣ ಬಿಸಿನೀರು ಕಾಯಿಸೋಕೆ ಇಟ್ಕೋತೀನಿ. ಇವಾಗ ಬಿಸಿಬೇಳೆ ಬಾತ್ ಮಾಡ್ಕೊಳ್ಳೋಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೇಗನೆ ತಿಂಡಿ ಮಾಡಿಡ್ತಾ ಇದ್ದೀನಿ, ಕೆಲಸ ಜಾಸ್ತಿ ಇರೋದ್ರಿಂದ. ಹಾಗೆಯೇ ಮಕ್ಕಳು ಎದ್ದ ತಕ್ಷಣ ಹಾಲು ಕೇಳ್ತಾರೆ, ಅವ್ರಿಗೆ ಹಾಲು ಕೂಡ ಕಾಯಿಸಿಡ್ತಾ ಇದ್ದೀನಿ. ಕೆಲಸ ತುಂಬ ಜಾಸ್ತಿ ಇರೋದ್ರಿಂದ ಬೆಳಗ್ಗೆನೇ ಬಿಸಿಬೇಳೆ ಬಾತ್ ಕೂಡ ಮಾಡಿ ಇಡ್ತಾ ಇದ್ದೀನಿ. ಈಗ ಬಾತೆಲ್ಲ ಮಾಡಿಟ್ಟು ಫ್ರೆಂಡ್ಸ್ ಪೂಜೆಗೆ ರೆಡಿ ಮಾಡ್ಕೋಬೇಕು. ಮಕ್ಕಳು ಕೂಡ ಎದ್ದಿದ್ದಾರೆ. ನನ್ನ ತಂಗಿ ಅವರಿಗೆ ಸ್ನಾನ ಮಾಡಿ ರೆಡಿ ಮಾಡ್ತಾ ಇದ್ದಾಳೆ. ಬಿಸಿಬೇಳೆದು ಕೂಡ ರೆಡಿಯಾಗಿದೆ. ಇವಾಗ ನಾನು ಮನೆಯೆಲ್ಲ ಮತ್ತೆ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತೇ ಪೂಜೆ ಇರೋದ್ರಿಂದ ಇವತ್ತು ಕೂಡ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಳು ಟೀ ಶರ್ಟು ಪ್ಯಾಂಟ್ ಹಾಕ್ತೀವಿ ಅಂದ್ರೆ ಬೇಡ, ನನಗೆ ಹಿಂಗೆ ಸುತ್ತಿದ್ರೆ ರೌಂಡ್ ಹೊಡಿಬೇಕು ಡ್ರೆಸ್ ಅಂತ ಹೇಳಿ ಫ್ರಾಕ್ ಹಾಕಿಸ್ಕೊಂಡು ರೌಂಡ್ ಹೊಡಿತಾ ಇದ್ದಾಳೆ. ಫ್ರೆಂಡ್ಸ್, ಇವಾಗ ಪೂಜೆ ಕೂಡ ಆಯಿತು. ಎಲ್ಲ ರೆಡಿ ಮಾಡ್ಕೊಳ್ಳೋದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಒಂದೇ ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಬೇಗ ಕೂಡ ಮನೆ ದೇವ್ರ ಪೂಜೆ ಭಾನುವಾರ ಇರೋದ್ರಿಂದ ಶನಿವಾರ ನೈಟೇ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ ಮತ್ತು ಇನ್ನೊಬ್ಬರು ದೊಡ್ಡಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ, ನಮ್ಮ ತಂದೆಯವರು. ಇವಾಗ ನಾನು 8 ಗಂಟೆ ಆಗಿದೆ. ಹೊಸನೀರು ತರೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಯಾವಾಗಲೂ ನಾವು ಹೊಸನೀರು ತಂದು ಇಟ್ಕೊಂಡೇ ಪೂಜೆ ಮಾಡೋದು.
ಇಲ್ಲ.
ಕೈ ಮುಕ್ಕಳಿ ಸ್ವಾಮಿ, ಕೈ ಮುಕ್ಕಳಿ. ದಾಟಿ ಬಾಟಿ.
ಅಪ್ಪು.
ಬನ್ನಿ.
ನಮ್ಮ ಗಂಡನ ಮನೆಯಲ್ಲಿ ಒಂದು ಪದ್ಧತಿ ಇದೆ, ಸೊಸೆಯರು ವೈಟ್ ಸೀರೆನೇ ಉಟ್ಟು ಪೂಜೆ ಮಾಡಬೇಕು ಅಂತ. ಅದಕ್ಕೆ ನಾವು ಯಾವಾಗಲೂ ಹಬ್ಬಕ್ಕೂ ಕೂಡ ವೈಟ್ ಸೀರೆ ಹಾಕೋತೀವಿ. ನಮ್ಮ ಮನೆಯಲ್ಲಿ ಏನೇ ಪೂಜೆ ಆದರೂ ವೈಟ್ ಸೀರೆ ಹಾಕೊಳ್ಳೇಬೇಕು. ಪೂಜೆ ಎಲ್ಲ ಮುಗಿತು ಫ್ರೆಂಡ್ಸ್, ಈಗ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕೋಕ್ಕಾಗಲ್ಲ ಅಂತ ನೈಟ್ ಎಲ್ಲ ಕ್ಲೀನ್ ಮಾಡಿ ಒಂದು ರಂಗೋಲಿ ಹಾಕಿದ್ದೀನಿ, ಬಣ್ಣ ಎಲ್ಲ ಹಾಕಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.